ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನು ದಂಡ ದಂಡಧಾರರನ್ನು ಕೊಂದುದು ಎಂಬ ಐವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಪಾಂಡವ ಸೇನೆಯ ಉತ್ತರ ಭಾಗದಲ್ಲಿ ದಂಡಧರನಿಂದ ಕೊಲ್ಲಲ್ಪಡುತ್ತಿದ್ದ ಆನೆ, ಕುದುರೆ, ರಥ, ಪದಾತಿ ಸೈನ್ಯಗಳ ಕೂಗಾಟವು ಪ್ರಬಲವಾಗಿ ಕೇಳಿಬಂದಿತು. ಒಡನೆ ಕೃಷ್ಣನು ವಾಯುವೇಗವುಳ್ಳ ಕುದುರೆಗಳನ್ನು ಆ ಕಡೆಗೆ ತಿರುಗಿಸಿ ಅರ್ಜುನನನ್ನು ಕುರಿತು, ಅದು ಭಯಂಕರವಾದ ಗಜವನ್ನೇರಿ ಮಗಧರಾಜನು ಮೀರಿ ಬರುತ್ತಿರುವನು. ಯುದ್ಧ ಪ್ರಯತ್ನದಲ್ಲಿಯೂ ಬಲದಲ್ಲಿಯೂ ಭಗದತ್ತನಿಗೆ ಇವನೇನೂ ಕಡಿಮೆಯಾದವನಲ್ಲ. ಮೊದಲು ಈತನನ್ನು ಕೊಂದು ಆಮೇಲೆ ನೀನು ಸಂಶಪ್ತಕರನ್ನು ಕೊಲ್ಲು ಎಂದು ಹೇಳುತ್ತಾ ಆ ಮಾತು ಮುಗಿಯುವುದರೊಳಗಾಗಿಯೇ ಅರ್ಜುನನನ್ನು ದಂಡಧರನೇರಿದ್ದ ಆನೆಯ ಸಮೀಪಕ್ಕೆ ಕರೆತಂದನು. ಮಾಗಧ ರಾಜನು ಬಲಶಾಲಿಯೂ ಹಠಸಾಧಕನೂ ಆದ ದಂಡಧಾರನು ಅನೇಕ ಯುದ್ಧವೀರರೊಡಗೂಡಿ ಭಯಂಕರೋತ್ಪಾತ ಭಯಂಕರ ಉತ್ಪಾತ ಸೂಚಕವಾದ ಧೂಮಕೇತು ಗ್ರಹವು ಭೂಮಂಡಲವನ್ನೆಲ್ಲ ನಾಶ ಮಾಡುವಂತೆ ಶತ್ರು ಸೈನ್ಯವನ್ನು ನಾಶ ಮಾಡಿದನು. ಸುಶಿಕ್ಷಿತವಾಗಿ ಗಜಾಸುರನಂತೆ ಭಯಂಕರವಾಗಿ ಮಹಾಮೇಘದ ಸಿಡಿಲಿನಂತೆ ಘೇಂಕರಿಸುತ್ತಿದ್ದ ಆನೆಯ ಮೇಲೆ ಕುಳಿತು ಆ ದಂಡಧಾರನು ಕಾಲಚಕ್ರದಂತೆ ಸುತ್ತುತ್ತಾ ಆ ರಣರಂಗದಲ್ಲಿ ಗಜ ತುರಗ ರಥಗಳನ್ನು, ಪದಾತಿಗಳನ್ನು, ಮಹಾರಥರನ್ನು ಹುಡುಕಿ ಹುಡುಕಿ ಅವರವರ ವಾಹನಗಳೊಡನೆ ಅವರನ್ನು ಬಾಣಗಳಿಂದ ಸಂಹರಿಸಿದನು. ಕಾಲಾಳುಗಳನ್ನು, ಕಂಚು ಕಬ್ಬಿಣದ ಕವಚಗಳನ್ನು ತೊಟ್ಟು ಕುದುರೆಯ ಮೇಲೇರಿದ ಸೈನಿಕರನ್ನು, ಕಾಡಾನೆಯು ಒಡಗಿದ ಒಣಗಿದ ಬಿದಿರು ಮೆಳೆಯನ್ನು ನೆಗ್ಗುವಂತೆ ತನ್ನ ಪ್ರಬಲವುಳ್ಳ ಆನೆಯಿಂದ ತುಳಿಸಿ ಕೊಲ್ಲುತ್ತಾ ಬಂದನು. ರಥನೇಮಿ ಧ್ವನಿ, ನಾಣಿನ ಧ್ವನಿ, ಮೃದಂಗ ಭೇರಿ ನಿನಾದಗಳು, ಅನೇಕ ಶಂಖ ಘೋಷಗಳು, ಸಾವಿರಾರು ರಥ ಗಜ ತುರಗಗಳ ಧ್ವನಿ, ಇವುಗಳಿಂದ ಕೂಡಿದ ಆ ಸೈನ್ಯದಲ್ಲಿ ಅರ್ಜುನನು ರಥವನ್ನು ಬಿಟ್ಟುಕೊಂಡು ಬಂದು ದಂಡಧಾರನ ಉತ್ತಮ ಗಜವನ್ನು ಎದುರಿಸಿದನು. ಒಡನೆ ದಂಡಧಾರನು ಅರ್ಜುನನನ್ನು ಹನ್ನೆರಡು ಬಾಣಗಳಿಂದಲೂ ಕೃಷ್ಣನನ್ನು ಹದಿನಾರು ಬಾಣಗಳಿಂದಲೂ ಅವರ ಕುದುರೆಗಳನ್ನು ಮೂರು ಮೂರು ಬಾಣಗಳಿಂದಲೂ ಹೊಡೆದು ಅಡಿಗಡಿಗೆ ಸಿಂಹನಾದ ಮಾಡುತ್ತಲೂ ನಗುತ್ತಲೂ ಇದ್ದನು. ಆಗ ಪಾರ್ಥನು ಬಾಣಸಂಧಾನ ಮಾಡಿದ್ದ ದಂಡಧಾರನ ಬಿಲ್ಲನ್ನು, ಅಲಂಕೃತವಾದ ಅವನ ಧ್ವಜವನ್ನು ಕತ್ತರಿಸಿ ಅವನ ಪಾದರಕ್ಷಕರೊಡನೆ ಮಾವಟಿಗರನ್ನು ಕೊಂದನು. ಆಗ ಗಿರಿವೃಜ ದೇಶದ ಅರಸನಾದ ಆ ದಂಡಧಾರನಿಗೆ ಬಹಳ ಕೋಪವುಂಟಾಗಿ ಅವನು ಮದ ಜಲವನ್ನು ಸ್ರವಿಸುತ್ತಿರುವ ಮತ್ತು ಮಹಾವೇಗವುಳ್ಳ ತನ್ನ ಆನೆಯ ಮೇಲಿಂದ ತೋಮರಗಳನ್ನು ಪ್ರಯೋಗಿಸಿ ಕೃಷ್ಣಾರ್ಜುನರಿಬ್ಬರನ್ನೂ ಹೊಡೆದನು. ಇಷ್ಟರಲ್ಲಿ ಅರ್ಜುನನು ಮೂರು ಬಾಣಗಳಿಂದ ಆನೆಯ ಸುಂಡಿಲಿಗೆ ಸಮಾನನಾದ ಸಮಾನವಾದ ಆ ದಂಡಧಾರನ ಎರಡು ಬಾಹುಗಳನ್ನು, ಪೂರ್ಣ ಚಂದ್ರನಿಗೆ ಎಣೆಯಾದ ಮುಖವುಳ್ಳ ಆತನ ತಲೆಯನ್ನು ಏಕಕಾಲದಲ್ಲಿ ಕಡಿದು ಅವನ ಆನೆಯ ಮೇಲೆಯೂ ಬಾಣಗಳನ್ನು ಪ್ರಯೋಗಿಸಿದನು.
ಸುವರ್ಣಾಭರಣವುಳ್ಳ ಆ ಆನೆಯ ಮೈಮೇಲೆಲ್ಲ ಚಿನ್ನದ ಕಟ್ಟುಳ್ಳ ಅರ್ಜುನನು ಬಾಣಗಳನ್ನು ನಾಟಿದ್ದಾಗ ಅದು ರಾತ್ರಿ ಕಾಲದಲ್ಲಿ ಕಾಳ್ಗಿಚ್ಚಿನಿಂದ ಹತ್ತಿ ಉರಿಯುವ ಔಷಧಿಗಳೊಡನೆಯೂ ಮರಗಳೊಡನೆಯೂ ಕೂಡಿದ ಬೆಟ್ಟದಂತೆ ಕಾಣಿಸಿತು. ಈ ಪ್ರಹಾರದಿಂದ ನೊಂದ ಆ ಆನೆಯು ಮೇಘಗರ್ಜನೆಗೆ ಸಮಾನವಾಗಿ ಕೂಗುತ್ತಾ ನೆಲೆದಪ್ಪಿ ಸುತ್ತಾಡುತ್ತಾ ದಿಗ್ಭ್ರಮೆ ಹಿಡಿದಂತಾಗಿ ಯುದ್ಧರಂಗದಿಂದ ಓಡಿತು. ಸ್ವಲ್ಪ ಹೊತ್ತಿನಲ್ಲಿ ಅದು ತನ್ನ ಮಾವಟಿಗನೊಡನೆ ವಜ್ರಾಯುಧದಿಂದ ಹೊಡೆಯಲ್ಪಟ್ಟ ಬೆಟ್ಟದಂತೆ ಕೆಳಕ್ಕೆ ಬಿದ್ದಿತು. ಮಂಜಿನಂತೆ ಬಿಳುಪಾಗಿ ಸುವರ್ಣ ಮಾಲೆಯನ್ನು ಧರಿಸಿ ಹಿಮಾಚಲ ಶಿಖರಕ್ಕೆ ಸಮಾನವಾಗಿದ್ದ ಆನೆಯು ತನ್ನ ಸಹೋ ನನ್ನ ತನ್ನ ಸಹೋದರನು ಕೊಲ್ಲಲ್ಪಟ್ಟುದನ್ನು ನೋಡಿ ಅವನ ಒಡಹುಟ್ಟಿದವನಾದ ದಂಡನು ಕೃಷ್ಣಾರ್ಜುನರನ್ನು ಕೊಲ್ಲಲು ಉದ್ದೇಶಿಸಿ ವೇಗದಿಂದ ಓಡಿಬಂದು ಮೂರು ತೋಮರಗಳಿಂದ ಜನಾರ್ದನನನ್ನು, ಐದು ತೋಮರಗಳಿಂದ ಅರ್ಜುನನನ್ನು ಹೊಡೆದು ಸಿಂಹನಾದ ಮಾಡಿದನು. ಒಡನೆಯೇ ಅರ್ಜುನನು ಬಾಣಪ್ರಯೋಗ ಮಾಡಿ ಆತನ ಎರಡು ಕೈಗಳನ್ನು ಕತ್ತರಿಸಿಬಿಟ್ಟನು. ತೋಮರಾಯುಧವನ್ನು ಹಿಡಿದು ದುಂಡಗೆ ದಪ್ಪನಾಗಿ ತೋಳ್ಬಳೆಗಳಿಂದಲೂ ಚಂದನ ಲೇಪನದಿಂದಲೂ ಅಲಂಕೃತವಾಗಿದ್ದ ಆ ಎರಡೂ ಕೈಗಳು ಬೆಟ್ಟದ ಶಿಖರದಿಂದ ಕೆಳಕ್ಕುರುಳುವ ಎರಡು ಮಹಾಸರ್ಪಗಳಂತೆ ಏಕಕಾಲದಲ್ಲಿ ಆನೆಯ ಮೇಲಿಂದ ಕೆಳಗೆ ಬಿದ್ದವು. ಒಡನೆಯೇ ಕಿರೀಟಿಯ ಅರ್ಧಚಂದ್ರ ಬಾಣದಿಂದ ಕತ್ತರಿಸಲ್ಪಟ್ಟು ಅವನ ತಲೆಯು ನೆಲಕ್ಕೆ ಬಿದ್ದಿತು. ರಕ್ತದಿಂದ ತೊಯ್ದ ರಕ್ತದಿಂದ ತೊಯ್ದು ನೆಲಕ್ಕೆ ಬಿದ್ದ ದಂಡನ ಮುಂಡವು ಆಗ ಅಸ್ತಗಿರಿಯಿಂದ ಪಶ್ಚಿಮಕ್ಕೆ ಬೀಳುವ ಸೂರ್ಯನಂತೆ ಬಿದ್ದಿತು. ಪಾರ್ಥನು ಸೂರ್ಯ ಕಿರಣಗಳಿಗೆ ಸಮಾನವಾದ ದಿವ್ಯಾಸ್ತ್ರಗಳಿಂದ ಹಿಮಾಚಲ ಶಿಖರಕ್ಕೆ ಸಮಾನವಾದ ಅವನ ಆನೆಯನ್ನು ಭೇದಿಸಲು ಅದು ವಜ್ರಾಹತವಾದ ಹಿಮಗಿರಿಯಂತೆ ನೆಲಕ್ಕೆ ಬಿದ್ದಿತು. ಅದರಂತೆಯೇ ಪ್ರಬಲವಾದ ಇನ್ನೂ ಹಲವು ಆನೆಗಳು ಮುಂದೆ ಬಂದು ಅರ್ಜುನನಿಂದ ಕೊಲ್ಲಲ್ಪಟ್ಟವು. ಅರ್ಜುನನು ಇನ್ನೂ ಅನೇಕ ಶತ್ರು ಸೈನ್ಯವನ್ನೆಲ್ಲ ನಾಶ ಮಾಡಿದನು. ಆನೆಗಳು, ರಥಿಕರು, ಕುದುರೆಗಳು, ಮನುಷ್ಯರು ಗುಂಪು ಗುಂಪಾಗಿ ಮುಂದೆ ಬಿದ್ದು ಅಲ್ಲಲ್ಲಿ ಬಾಣಗಳಿಂದ ನೊಂದು ತತ್ತಳಿಸುತ್ತಾ ತಮ್ಮ ತಮ್ಮ ಪೂರ್ವೋತ್ತರಗಳನ್ನು ಹೇಳಿಕೊಳ್ಳುತ್ತಾ ಒಬ್ಬರಿಂದೊಬ್ಬರು ಹತರಾಗುತ್ತಿದ್ದರು. ಆಮೇಲೆ ಅರ್ಜುನನ ಕಡೆಯ ಸೈನಿಕರೆಲ್ಲ ದೇವಗಣಗಳು ಇಂದ್ರನನ್ನು ಹೇಗೋ ಹಾಗೆ ಅರ್ಜುನನನ್ನು ಸುತ್ತಿ ನಿಂತು, ವೀರಾಗ್ರಣಿ, ಪ್ರಜೆಗಳು ಮರಣಕ್ಕೆ ಭಯಪಡುವಂತೆ ಯಾವನಿಗಾಗಿ ನಾವು ಭಯಪಡುತ್ತಿದ್ದೆವೋ ಆ ಶತ್ರುವು ನಮ್ಮ ಭಾಗ್ಯವಶದಿಂದ ನಿನ್ನಿಂದ ಹತನಾದನು. ಓ ಶತ್ರು ಸಂಹಾರಕ, ಅಂತಹ ಪ್ರಬಲ ಶತ್ರುಗಳಿಂದ ನೀನು ನಮ್ಮನ್ನು ರಕ್ಷಿಸದಿದ್ದರೆ ನಾವೆಲ್ಲರೂ ಶತ್ರುಗಳಿಂದ ಹತರಾಗಿ ಈಗ ನಾವು ಸಂತೋಷ ಪಡುವಂತೆ ಶತ್ರುಗಳು ಸಂತೋಷ ಪಡುತ್ತಿದ್ದರು ಎಂದರು. ಅರ್ಜುನನು ಈ ಸ್ತುತಿವಾಕ್ಯಗಳನ್ನೆಲ್ಲ ಕೇಳುತ್ತಾ ಆನಂದಿತ ಹೃದಯನಾಗಿ ಆ ಜನರೆಲ್ಲರನ್ನೂ ತಕ್ಕಂತೆ ಮನ್ನಿಸಿ ತಿರುಗಿ ಸಂಶಪ್ತಕರನ್ನು ಕೊಲ್ಲಲು ಹೊರಟನು. ಇದು ಐವತ್ತ ನಾಲ್ಕು ಐವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಿಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.